ಬೆಂಗಳೂರು metro ಪ್ರಯಾಣಿಕರ ಸಂಘಟನೆ ಅಂತ ಮಾಡಿಕೊಂಡು ಈಗಾಗಲೇ ಬೆಂಗಳೂರಿನ ಹಲವಾರು metro ಸ್ಟೇಷನ್ ಎದುರುಗಡೆ ನಾವು ಸಹಿ ಸಂಗ್ರಹಣಾ ಅಭಿಯಾನ ಮಾಡ್ತಾ ಇದ್ದೀವಿ.
ಹ್ಮ್
ಆಮೇಲೆ ಆನ್ಲೈನ್ ಪೆಟಿಷನ್ ಒಂದು ಡ್ರಾಫ್ಟ್ ಮಾಡಿ ಈಗಾಗಲೇ 10,000ಕ್ಕಿಂತ ಹೆಚ್ಚು ಪ್ರಯಾಣಿಕರು ಸಹಿ ಹಾಕಿದ್ದಾರೆ. ಅದನ್ನ ಈಗಾಗಲೇ ಒಂದು ರೌಂಡ್ MD ಅವರಿಗೆ ನಾವು ಕೊಟ್ಟಿದ್ದೀವಿ. ಸೊ ಅವರು ನಾವಿಲ್ಲ ಇನ್ನು ಪರಿಶೀಲನೆ ಮಾಡ್ತಿದೀವಿ ಅಂತಿದ್ದಾರೆ.
ಹ್ಮ್
ನಮಗಿಲ್ಲಿ ತುಂಬಾ ಬೇಜಾರಿನ ವಿಷಯ ಏನಂದ್ರೆ, ಎರಡು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇಬ್ಬರೂ ಕೂಡ ಈ ರೀತಿ ಜನಪರ ಕಾಳಜಿನೇ ಇಲ್ಲದೆ, ಏನಂದ್ರೆ ಯಾವುದೇ ರೀತಿ ಕಾಳಜಿ ತೋರಿಸ್ತಾ ಇಲ್ಲ. ಇಲ್ಲಿ ಇವರು ರಾಜಕೀಯ ಕೆಸರಾಟಗಳ ನಡುವೆನೆ ಜನಗಳು ಇವತ್ತು ನಲ್ಗೋಗ್ತಿದೆ. ಹಗಲ್ ದರೋಡೆ ನಡೀತಾ ಇದೆ. ಹಗಲ್ ದರೋಡೆ ನೋಡ್ಕೊಂಡು ಸುಮ್ಮನೆ ಇದ್ದಾರೆ ಇಬ್ರು. ಅದ್ರಲ್ಲಿ ಏನ್ ತೋರಿಸ್ತಂದ್ರೆ, ನೀನ್ ಅತ್ತಂಗ್ ಮಾಡು, ನೀನ್ ಸತ್ತಂಗ್ ಮಾಡು, ನಾನು ಅತ್ತಂಗ್ ಮಾಡ್ತೀನಿ, ನಾಟಕ ನಡೀತಿದೆ ಇಲ್ಲಿ. ಅದಕ್ಕೆ ಯಾರು ಮಾತಾಡ್ತಿಲ್ಲ. ಅವ್ರಿಗೆ ಅಷ್ಟಿದ್ರೆ ಬರ್ಲಿ, ಜನಗಳೊಟ್ಟಿಗೆ ಬನ್ನಿ, ಹೋರಾಟ ಮಾಡ್ಲಿ. ಅದನ್ನ ಮಾಡ್ತಾ ಇಲ್ಲ ಅವ್ರು. ಒಂದ್ ಎರಡು ದಿನ ಮಾಡಿದ್ರು, ಬಿಟ್ಬಿಟ್ರು. ಇದೆಲ್ಲ ಗೊತ್ತಾಗುತ್ತೆ ನಯಾ ಪೈಸಾ ಕಾಳಜಿ ಇಲ್ಲ ಅಂತ. ಮೇಡಮ್, ನಾವಿವತ್ತು ಪ್ರಯಾಣಿಕರು, ನಾಗರಿಕರು ಯಾರು ಇವತ್ತು ಕಷ್ಟ ಅನುಭವಿಸ್ತಾ ಇದೀವಿ, ನಾವೆಲ್ಲ ಇವತ್ತು ಸೇರಿ ಸಂಘಟನೆ ಮಾಡ್ತಾ ಇದೀವಿ.
ಹ್ಮ್
ನಿನ್ನೆ ಕೂಡ ಒಂದು ಸಮಾವೇಶ ಮಾಡಿದ್ವಿ ನಾವು.
ಹ್ಮ್
ಬರೋ ದಿನಗಳಲ್ಲಿ ಹೋರಾಟ ಮುಂದುವರಿಸ್ತಾ ಇದೀವಿ ನಾವು. ಹಲವಾರು ಕಾಲೇಜ್ಗಳಲ್ಲಿ, ಬಡಾವಣೆಗಳಲ್ಲಿ, ಲೊಕ್ಯಾಲಿಟಿಗಳಲ್ಲಿ ನಾವು ಮೀಟಿಂಗ್ ಮಾಡ್ತಾ ಇದೀವಿ. ಒಟ್ಟಿನಲ್ಲಿ ಈ ದರ ಏರಿಕೆ ಕಡಿಮೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಸೊ metro ಅಧಿಕಾರಿ ನಾವು MD ಅವ್ರನ್ನ ಭೇಟಿ ಮಾಡಿದ್ವಿ. MD ಅವರು ಮೊದಲನೇದಾಗಿ ಹೇಳಿದ್ದು, ಇಲ್ಲ ನಾವು ಯೋಚನೆ ಮಾಡ್ತಾ ಇದೀವಿ, ಇನ್ನು ನಾವು ಎಲ್ಲ ದಿನನಿತ್ಯ ನೋಡ್ತಾ ಇದೀವಿ ನಾನು ಯಾವ ರೀತಿ ಜನಗಳು ಅಸಹನೆ ಇದೆ ಅನ್ನೋದು ಇದೆಲ್ಲ ಅವ್ರಿಗೂ ಗೊತ್ತಿದೆ.
ಹ್ಮ್ ಹ್ಮ್ ಓಕೆ.
ಅವ್ರೊಂಥರ ಹೆಂಗಿದೆ ಅಂದ್ರೆ ಆಟಿಟ್ಯೂಡ್, ನೋಡೋಣ ಎಷ್ಟ್ ದಿನ ಆಗುತ್ತೆ ನೋಡೋಣ, ಈ ರೀತಿ ಒಂದು ಮನೋಭಾವ ಇದೆ ಮೇಡಮ್. ಇದು ಖಂಡಿತ ಇದು ಒಂಥರ ಜನವಿರೋಧಿ ನಿಲುವು. ಎರಡು ಸರ್ಕಾರ ಮತ್ತೆ BMRCL ಇದನ್ನ ಜನಸಾಮಾನ್ಯರು ಒಪ್ಪೋದಿಲ್ಲ ಮೇಡಮ್. ಬರೋ ದಿನಗಳಲ್ಲಿ ನಾವು ಇದೇ ರೀತಿ ಬಲಿಷ್ಠ ಹೋರಾಟಗಳನ್ನು ಬೆಳೆಸ್ತಾ ಇದೀವಿ. ಜನ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾ ಇದೀವಿ ನಾವು. ಅದಕ್ಕೆ ಈ ಒಂದು 8 ಲಕ್ಷ ಜನ ಪ್ರಯಾಣಿಕರಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆಲ್ಲ ಈ ಒಂದು metro ಬೆಲೆ ಏರಿಕೆ ಬಗ್ಗೆ ಆಗ್ಲೇ ಸಿಟ್ಟಿದೆ. ಬಟ್ metro ಏನಾಗಿದೆ, ಅವ್ರ ಜೀವನದ ಭಾಗ ಆಗೋಗಿದೆ ಪಾಪ. ಅದಕ್ಕೆ ಬೈಕೊಂಡ್ ಬೈಕೊಂಡು ಓಡಾಡ್ತಿದ್ದಾರೆ.
ಹ್ಮ್
ಅಲ್ಲಿ ಅವ್ರನ್ನೆಲ್ಲ ನಾವು ಮನವೊಲಿಸಿ ಈ ಒಂದು ರೋಲ್ ಬ್ಯಾಕ್ ಆಗೋವರೆಗೂ ನಾವೆಲ್ಲ ಒಟ್ಟಿಗೆ ಇರೋಣ ಅಂತ ನಮ್ಮ ಸಂಘಟನೆಯನ್ನ ನಾವು ಇವತ್ತು ಎಲ್ಲೆಡೆ ಪ್ರಚಾರ ಮಾಡ್ತಾ ಇದೀವಿ ಮೇಡಮ್. ಬರೋ ದಿನಗಳಲ್ಲಿ ಖಂಡಿತ ಜನ ಏನಂತಾರೆ, ಜನಸಾಮಾನ್ಯರು ಏನಂತಾರೆ, ಆ ಒಂದು ಇದಕ್ಕೆ ನಾವು ಬದ್ಧರಾಗಿದ್ದು ಹೋರಾಟ ಮುಂದುವರಿಸ್ತೀವಿ.
ಹ್ಮ್ ಹ್ಮ್
ಖಂಡಿತ ಕಡಿಮೆ ಆಗಿದೆ ಇವತ್ತು. ಅದ್ರ ಪರಿಣಾಮ ನಮ್ಗೆ, ನಾವು ಬರೇ ದರ ಏರಿಕೆ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದೀವಿ.
ಹ್ಮ್
ನಾಳೆ ಬೆಂಗಳೂರು ಅಸ್ತಮಾ ಪೇಷಂಟ್ಸ್ ನಗರ ಆಗುತ್ತೆ, ನಾನು ಬರ್ಕೊಡ್ತೀನಿ ನೋಡಿ. ನಾಳೆ ನಮ್ಮ ಮಕ್ಕಳಿಗೆ ಇದು ಬರೇ ದರ ಏರಿಕೆ ಮಾತ್ರ ವಿಷಯ ಅಲ್ಲ ಮೇಡಮ್, ಇದರಲ್ಲಿ ಬೇರೆ ಬೇರೆ ವಿಷಯಗಳಿದೆ. ನೋಡಿ, ಟ್ರಾಫಿಕ್ ಜಾಮ್ ಜಾಸ್ತಿ ಆಗುತ್ತೆ, ಅದರಿಂದ ಹೊಗೆಗಳು ಜಾಸ್ತಿ ಆಗುತ್ತೆ, ಅದರಿಂದ ಬರೋ ಬರೋ ವರ್ಷಗಳಲ್ಲಿ ಡೆಲ್ಲಿ ತರ ಇನ್ನೊಂದು ನಗರ ನಮ್ದು ಆಗುತ್ತೆ, ಉಸಿರಾಟದ ತೊಂದರೆಗಳು ಜಾಸ್ತಿ ಆಗುತ್ತೆ, ಇದು ಎಲ್ಲರ ಮೇಲೆ ಪರಿಣಾಮ ಬೀರುತ್ತೆ.
ಹ್ಮ್
ಅದಕ್ಕೆ ಜನಸಾಮಾನ್ಯರೆಲ್ಲ ಒಗ್ಗಟ್ಟಾಗಬೇಕು, ಪ್ರಶ್ನೆ ಮಾಡ್ಬೇಕು. ಇವಾಗ ನೋಡಿ, ರಾಜ್ಯ ಸರ್ಕಾರ 40,000 ಕೋಟಿ ಖರ್ಚು ಮಾಡಿ ಅಂಡರ್ ಗ್ರೌಂಡ್ ರೋಡ್ ಕಟ್ತಾರಂತೆ. ಗ್ರೇಟರ್ ಬೆಂಗಳೂರು ಅಂತ ಸಾವಿರಾರು ಕೋಟಿ ಖರ್ಚು ಮಾಡ್ತಿದ್ದಾರೆ. ಅದರಲ್ಲಿ ಅಟ್ಲೀಸ್ಟ್ 10% metro ಗೆ ಇನ್ಫ್ಯೂಸ್ ಮಾಡಿದ್ರೆ ನೀವು ಅದನ್ನ ಬಹಳ ಕಡಿಮೆ ರೇಟಿಗೆ ಬಿಡ್ಬೋದು.
ಹ್ಮ್
ನೀವು ಬರೀ 1 ಕಿಲೋಮೀಟರ್ 1 ರೂಪಾಯಿಗೆ ಬಿಡ್ಬೋದು. ಆದ್ರೆ ಇವ್ರ ಕಾಳಜಿ ಇಲ್ಲ, ಯಾಕಂದ್ರೆ ಅದು ಲಾಭ, ಅವ್ರಿಗೆ ದುಡ್ಡು ಬೇಕು. ಅಂಡ್ ಅದಕ್ಕೆ ಇವತ್ತು ಟನಲ್ ಅಂತೆ, ಅದರಿಂದ ಎಲ್ಲ ಕಿಟ್ ಬ್ಯಾಕ್ಸ್ ಗಳಿದೆ ಅವ್ರಿಗೆ, ಪರ್ಸೆಂಟೇಜ್ಗಳಿದೆ, ಎಲ್ಲಾ ಸರ್ಕಾರಗಳು ಇನ್ವಾಲ್ವ್ ಆಗಿದೆ ಇದ್ರಲ್ಲಿ. ಅದಕ್ಕೆ ಇವರೆಲ್ಲರೂ ಏನಂದ್ರೆ, ಅದಕ್ಕೆ ಇವ್ರಿಗೆ ಸಬರ್ಬನ್ ರೈಲ್ವೆ ಮಾಡಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಅದ್ರಲ್ಲಿ ಇವ್ರಿಗೆ ಲಾಭ ಇಲ್ಲ, ಜನಸಾಮಾನ್ಯರಿಗೆ ಬೆನಿಫಿಟ್ ಬಗ್ಗೆ ಇವ್ರು ನೋಡಲ್ಲ, ನಮ್ಗೇನ್ ಲಾಭ ಇದೆ ಅಂತ ನೋಡ್ತಾರೆ.
ಹ್ಮ್ ಹ್ಮ್
ಸೊ ಅಲ್ಲಿ ನಾವು ಕೇಳೋದು ಇವತ್ತು ಜನಗಳ ಮೇಲೆ ನೀವು ನಿಮ್ಮ metro ಹೇಳ್ತಾ ಇರೋದು, ನಾವು ಸಾಲ ಮಾಡಿದೀವಿ, ಈ ಸಾಲ ಇದೆ ನಮ್ಗೆ, ದಿನಕ್ಕೆ ನಾವು 2-2 ಕೋಟಿ ತೀರಿಸ್ಬೇಕು ಅಂತ ನಿಮ್ಮ ಸಾಲದ ಹೊರೆಯನ್ನ ಜನಸಾಮಾನ್ಯರ ಮೇಲೆ ಹಾಕ್ಬಿಡಿ. ಆಪರೇಷನಲ್ ಕಾಸ್ಟ್, ಮೇಂಟೆನೆನ್ಸ್ ಕಾಸ್ಟ್ ಮಾತ್ರ ಹಾಕೋದು. ಇವತ್ತು ಕೂಡ ಇಂಡಿಯನ್ ರೈಲ್ವೇಸ್ ಮೇಡಮ್ ನಷ್ಟದಲ್ಲೇ ನಡೆಯೋದು. ಅದು ಮಿಕ್ಕಿ ದುಡ್ಡು ಎಲ್ಲಿಂದ ಬರುತ್ತೆ? ಮಿಕ್ಕಿ ದುಡ್ಡು ಸರ್ಕಾರ ಕೊಡುತ್ತೆ. ಯಾಕಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅದು ಇರೋದೇ ಡೆಮೋಕ್ರೆಟಿಕ್ ಕಾನ್ಸ್ಟಿಟ್ಯೂಷನಲ್ ರೈಟ್ ಜನಗಳಿಗೆ. ಯಾಕಂದ್ರೆ ನೀರು ಇರ್ಬೋದು, ನೀರು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್, ಎಜುಕೇಶನ್, ಹೆಲ್ತ್ ಇದೆಲ್ಲ ಸರ್ಕಾರದ ಆದ್ಯ ಕರ್ತವ್ಯಗಳು ಕಾನ್ಸ್ಟಿಟ್ಯೂಷನ್ ಪ್ರಕಾರನೇ. ಅದನ್ನೇ ಇವತ್ತು ಕೊಡ್ತಾ ಇಲ್ಲ. ಸೊ ಇಲ್ಲಿ ಜನಸಾಮಾನ್ಯರು ಎಚ್ಚೆತ್ಕೊಳ್ಬೇಕು. ಬರೇ ದರ ಏರಿಕೆ ಪ್ರಶ್ನೆ ಮಾತ್ರ ಅಲ್ಲ, ಬೆಂಗಳೂರನ್ನ ನಾವು ಉಳಿಸ್ಕೊಳ್ಬೇಕಂದ್ರೆ ಬರೋ ದಿನಗಳಲ್ಲಿ ರಸ್ತೆಯಲ್ಲಿ ಹೆಚ್ಚೆಚ್ಚು ಗಾಡಿಗಳು ಬರ್ದಿರೋದಕ್ಕೆ ಉಳಿಸ್ಕೊಳ್ಳದೆ ಈ ರೀತಿ ಅನಗತ್ಯ ಪ್ರಾಜೆಕ್ಟ್ಗಳು ಮಾಡಿ ನಮ್ಮ ಟ್ಯಾಕ್ಸ್ ದುಡ್ಡನ್ನ ವೆಚ್ಚ ವೇಸ್ಟ್ ಮಾಡೋದನ್ನ ತಡೆಗಟ್ಟಬೇಕಂದ್ರೆ ಇದನ್ನ ಹೋರಾಟಕ್ಕೆ ಮುಂದೆ ಬರಬೇಕು. ನಾಳೆ ನಮ್ಮ ಮಕ್ಕಳ ಭವಿಷ್ಯ ಇದರಲ್ಲಿದೆ. ನಾಳೆ ನಮ್ಮ ಮಕ್ಕಳು ಕೇಳ್ತಾರೆ, ಬೆಂಗಳೂರಿಗೆ ಹಾಳಾಗೋಯ್ತಲ್ಲ, ನೀವೇನ್ ಮಾಡ್ತಿದ್ದೀರಿ ಅಂತ. ಅವಾಗ ನಾವು ಧೈರ್ಯವಾಗಿ ಹೇಳ್ಬೇಕು, ಇಲ್ಲ ನಾವು ಪ್ರೊಟೆಸ್ಟ್ ಮಾಡಿದ್ವಿ, ನಾವು ಇದನ್ನ ಖಂಡಿಸಿದ್ವಿ ಅನ್ನೋ ಹೇಳೋ ರೀತಿಯಲ್ಲಿ ನಾವ್ ಇರ್ಬೇಕು. ಆ ನಿಟ್ಟಿನಲ್ಲಿ ಹೋರಾಟ ನಾವು ಮುಂದುವರಿಸ್ತೀವಿ.